ಈ ಬಾರಿ ಗಣರಾಜ್ಯೋತ್ಸವಕ್ಕೆ ಬಾಹ್ಯಾಕಾಶದಲ್ಲಿ 6 ಗ್ರಹಗಳ ಪರೇಡ್. ಅಪರೂಪದ ಖಗೋಳ ಕೌತುಕ ನಡೆಯಲಿದೆ. ಜನವರಿ 25 ರಂದು ಸೌರಮಂಡಲದ 6 ಗ್ರಹಗಳು ಒಂದೇ ಸರಳ ರೇಖೆಯಲ್ಲಿ ಗೋಚರಿಸಲಿವೆ. ಈ ಅಪರೂಪದ ವಿದ್ಯಮಾನವನ್ನು ಬರಿಗಣ್ಣಿನಿಂದಲೇ ವೀಕ್ಷಿಸಬಹುದು. ಈ ಬಾರಿ ಬಾಹ್ಯಾಕಾಶದಲ್ಲಿ ಅತ್ಯಪರೂಪದ ಖಗೋಳ ಕೌತುಕವೊಂದು ನಡೆಯಲಿದ್ದು, ಈ ವಿಸ್ಮಯವನ್ನು ಕಣ್ತುಂಬಿಕೊಳ್ಳಲು ಜಗತ್ತಿನಾದ್ಯಂತ ಜನರು ಆಕಾಶದತ್ತ ಮುಖ ಮಾಡಿ ನೋಡಬೇಕಿದೆ. ಜನವರಿ 25 ರಂದು ಬಾಹ್ಯಾಕಾಶದಲ್ಲಿ ಅಪರೂಪದ ವಿದ್ಯಮಾನವೊಂದು ನಡೆಯಲಿದೆ. ಒಂದಲ್ಲ ಎರಡಲ್ಲ, ಸೌರಮಂಡಲದ 6 ಗ್ರಹಗಳು ಒಂದೇ ಸರಳ ರೇಖೆಯಲ್ಲಿ ಪರೇಡ್ ನಡೆಸಲಿವೆ. ಬುಧ, ಶುಕ್ರ, ಮಂಗಳ, ಗುರು ಮತ್ತು ಶನಿಗ್ರಹಗಳು ಸಾಲಾಗಿ ಸಂಚಾರ ಮಾಡಲಿವೆ. ವಿಶೇಷವೆಂದರೆ ಈ ವಿದ್ಯಮಾನವನ್ನು ಬರಿಗಣ್ಣಿನಿಂದಲೇ ನೋಡಬಹುದು ಎಂದು ಬಾಹ್ಯಾಕಾಶ ತಜ್ಞರು ತಿಳಿಸಿದ್ದಾರೆ. ಆಕಾಶದಲ್ಲಿ ಸಂಭವಿಸಲಿರುವ ಈ ಖಗೋಳ ವಿಸ್ಮಯ ಬಾಹ್ಯಾಕಾಶ ಘಟನೆಗಳಲ್ಲಿ ಆಸಕ್ತಿ ಹೊಂದಿರುವವರಿಗೆ ವಿಶೇಷ ದಿನವಾಗಲಿದೆ. ಈ ದಿನ ಆಕಾಶದಲ್ಲಿ ಏಕಕಾಲದಲ್ಲೇ 6 ಗ್ರಹಗಳ ಅಪರೂಪದ ದೃಶ್ಯವನ್ನು ಬರಿಗಣ್ಣಿನಲ್ಲೇ ನೋಡಬಹುದು. ಇದು ಅತ್ಯಂತ ಅಪರೂಪದ ಘಟನೆಯಾಗಿದೆ. ಜನವರಿ 25 ರಂದು ಸೂರ್ಯಾಸ್ತದ ನಂತರ, ಗ್ರಹಗಳ ಜೋಡಣೆಯು ರೂಪುಗೊಳ್ಳುತ್ತದೆ, ಇದರಲ್ಲಿ 6 ಗ್ರಹಗಳು ಒಂದು ದಿಕ್ಕಿನಲ್ಲಿ ಒಟ್ಟಿಗೆ ಕಾಣಿಸಿಕೊಳ್ಳುತ್ತವೆ. ಸೂರ್ಯಾಸ್ತದ ನಂತರ, ಮಂಗಳ, ಗುರು, ಶುಕ್ರ, ಶನಿ, ಯುರೇನಸ್ ಮತ್ತು ನೆಪ್ಚೂನ್ ಅನ್ನು ಆಕಾಶದಲ್ಲಿ ಒಟ್ಟಿಗೆ ಕಾಣಬಹುದು. ಜನವರಿ 25 ರಂದು ಸಂಜೆ 5:37 ರಿಂದ ಬೆಳಗ್ಗೆ 7 ಗಂಟೆ ರವರೆಗೆ ಈ ಅದ್ಭುತ ದೃಶ್ಯವನ್ನು ನೀವು ನೋಡಬಹುದು. ಗ್ರಹಗಳ ಪರೇಡ್ ಅದ್ಭುತವನ್ನು ಬರೀ ಕಣ್ಣಿನಿಂದ ನೋಡಬಹುದು. ಕೆಲವು ನಗರಗಳಲ್ಲಿ, ಮಾಲಿನ್ಯ, ಹೊಗೆ ಅಥವಾ ಕೆಟ್ಟ ಹವಾಮಾನದಿಂದಾಗಿ ಗ್ರಹಗಳು ಆಕಾಶದಲ್ಲಿ ಗೋಚರಿಸುವುದಿಲ್ಲ. ಜನವರಿ 25 ರಂದು ಆಕಾಶದಲ್ಲಿ 6 ಗ್ರಹಗಳ ಮೆರವಣಿಗೆ ನಡೆಯಲಿದೆ. ಜೊತೆಗೆ ಜನವರಿ 29 ರಂದು ಮೌನಿ ಅಮಾವಾಸ್ಯೆಯ ರಾತ್ರಿ, ಬಾಹ್ಯಾಕಾಶದಲ್ಲಿ ನಕ್ಷತ್ರಗಳ ಸಮೂಹವು ಗೋಚರಿಸುತ್ತದೆ. ಚಂದ್ರನಿಲ್ಲದ ರಾತ್ರಿಯಲ್ಲಿ, ನಕ್ಷತ್ರಗಳ ಗುಂಪು ಆಕಾಶದಲ್ಲಿ ಸ್ಪಷ್ಟವಾಗಿ ಗೋಚರಿಸುವುದನ್ನು ಕಣ್ತುಂಬಿಕೊಳ್ಳಬಹುದು. ಇದನ್ನು ಬಯಲು ಪ್ರದೇಶದಲ್ಲಿ ನೋಡಬಹುದಾಗಿದೆ.